ಬಂದ ಬೆಂಕಿ ತುಂಡು, ಬಂದ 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 ಕೆಂಪು ಗುಂಡು, ಬಂದ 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 ಬೆಂಕಿ ತುಂಡು.
ನಾನು ಸಿಕ್ಕಾಪಟ್ಟೆ ಚೂಟಿಯ, ನಿಮ್ಮ ಕೈಗೆ ಸಿಗದ ಲೂಟಿಯ.
ಈ ನಖರ ಬಿಟ್ಟಾಕು, ನನ್ ಸುತ್ತ ಸುತ್ತಾಕು. ಹಲ್ಲ ಹಲ್ಲ ಮಿಟ್ಟುಕ್ಲಾಡಿ ಮಿಡುಕುತ್ತೈತೆ ನಿನ್ನ ಬಾಡಿ, ಟಚ್ಚಾಗಾದ್ರೆ ಬೈಕೋಬೇಡಿ ಸಾರೇ. ಚಂದ್ರನನ್ನ ಕೇಳು, ನಿನ್ನ ಕಾಲ ಕೆಳಗೆ ಇಡುವೆ, ನಿನ್ನ ಕಿಕ್ಕೆ ಸಾಕು, ಇನ್ನು ಎಣ್ಣೆ ಸೋಡಾ ಬಿಡುವೆ.
ನಿಂಗೆ ಯಾಕೆ ಬೀಳಬೇಕು ಇಷ್ಟು ಜನರ ನಡುವೆ? ನನ್ನ ಹುಡುಕಿಕೊಂಡು ನೀನು ಎಲ್ಲಿ ತನಕ ಬರುವೆ?
ಬರುವ ಕನಸಲ್ಲಿಯೂ ನಿನ್ನ ಮನಸ್ಸಲ್ಲಿಯೂ ಊರೆಲ್ಲ ಹುಡ್ಕೊಳ್ಳೋ ನ್ಯೂಸ್ನಲ್ಲೇ ಬರ್ಕೊಳ್ಳೋ ಸ್ಟೋರಿಯೋ.
ಚೋರಿ ಚೋರಿ ಬಾಚಕೋರಿ.
ಬೇಡ ಬೇಡ ಬುಟ್ಟಿಗೆ ಬೀಳಬೇಡ, ತುಟಿಗೆ ಸಿಗಬೇಡ, ಮುತ್ತಿಡಬೇಡವೇ. ನಮ್ಮ ಆಟಿಗೆ ಕಾಸಿ ಕೊಟ್ಟು ನೀಯವನ ಮೇಲೆ ಬಿದ್ದು ಮುತ್ತಾಡಬೇಡವೇ.
ಮೈಗೆ ಮೈ ಬುದ್ಧಿ ಕಬಡ್ಡಿ ಆಡತ ಪೋಲಿಯೋ.
ಪಟಾಕಿ ಪೋರಿಯೋ, ನಾಟಿ ನಾಟಿ ಚೋರಿಯೋ, ಡಬಲ್ ಬ್ಯಾರಲ್ ಕೋವಿಯೋ, ನೋಡಿ ಆದೆ ಪೋಲಿಯೋ.
ವೀರಕನು ಇವ ಶೂರಕನು, ವೀರಕನು ಇವ ಶೂರಕನು.
ಕೊಲೆ, ಸುಲಿಗೆ, ರಕ್ತಪಾತ. ಏಯ್! ಸೇಡಿಗೆ ಸೇಡೆಂಬ ಈ ಗಾಯಗೊಂಡಿರುವ ಗಡ ಸರ್ಪದೆಡೆ ತುಳಿಯಲು ಬಂದ ನರಕುರಿಗಳನ್ನು ನರಕಕ್ಕೆ ನಯನ ಮಾಡುವುದೇ ಈ ಅಗ್ನಿದೇವನ ಹುಟ್ಟು ಗುಣ. ಬಟ್ ನಾನು ಚಿಕ್ಕವನಿದ್ದಾಗ ನನ್ನ ಮನೆಗೆ ಬೆಂಕಿ ಹಚ್ಚಿ ನನ್ನ ಮಾತಾಪಿತರನ್ನು ಕೊಂದ ಆ ಕೊಪ್ಪಿದ ಕುನ್ನಿಗಳು ಯಾರೆಂದು ಪತ್ತೆ ಹಚ್ಚಿ ಅವರನ್ನು ಬುಡ ಸಮೇತ ಕತ್ತರಿಸಿ ನುಂಗಿ ನೀರು ಕುಡಿದಾಗಲೇ 15 ವರ್ಷಗಳಿಂದ ಈ ಅಗ್ನಿದೇವನ ಹೊಟ್ಟೆಯಲ್ಲಿ ದಗ ದಗನೆ ಉರಿಯುತ್ತಿರುವ ಸೇಡಿನ ಕೆಂಡ ಅನ್ನುತ್ತದೆ. ಈ ಅಗ್ನಿದೇವನ ಕೆಲಸಕ್ಕೆ ಯಾವನಾದರೂ ಪುಂಡ ಪೋಕರಿ ನನ್ನ ಮಗ ಅಡ್ಡ ಬಂದಿದ್ದೇ ಆದರೆ ಅವರನ್ನು ಹಸಿ ಮಾಂಸದ ಕುರಿ ಹರಿದು ತಿಂದಂತೆ ತಿಂದಾಗಲೇ ನನ್ನ ಪ್ರತಿಜ್ಞೆ ಪೂರ್ತಿಯಾಗುತ್ತದೆ. ಕಲಾ ಮಲ್ಲ.
ಅಪ್ಪಣೆ ದಣಿ.
ಬೇಗ ಪತ್ತೆ ಹಚ್ಚಿರ್ಲೇ ನನ್ನ ಮಾತಾಪಿತರನ್ನು ಕೊಂದ ಆ ಕೊಬ್ಬಿದ ಕುನ್ನಿ ಯಾರೆಂದು.
ದಣಿ, ನಾಳೆನೇ ಈ ಕಾಡು ಬಿಟ್ಟು ನಾಡಿಗೆ ಹೋಗಿ ಅವರನ್ನು ಹುಡುಕಿ ಪತ್ತೆ ಹಚ್ಚಿ ಅರಿದು ತಿನ್ನುತ್ತೇವೆ ಅವರ ಹಸಿ ಮಾಂಸದ ಮುದ್ದೆಯನ್ನು.
ಅವರ ಹಸಿ ಮಾಂಸದ ಮುದ್ದೆ ಅಷ್ಟೇ ಅಲ್ಲಲೇಕಲ್ಲ, ಅವರನ್ನು ತುಂಡು ತುಂಡಾಗಿ ಕತ್ತರಿಸಿ ಅವರ ಬಿಸಿ ರಕ್ತ ಈ ಪುಣ್ಯ ಭೂಮಿಗೆ ಲೇಪನವಾಗಲೇಬೇಕು.
ದಣೆ, ನಮ್ಮ ಕೆಲಸಕ್ಕೆ ಯಾರಾದರೂ ಆತಂಕ ಮಾಡಿದರೆ ಆತನನ್ನು ಈ ಭೂಮಿಯಿಂದಲೇ ಪಾರ್ಸಲ್ ಮಾಡಿ ನಮ್ಮ ಕೆಲಸ ಸಕ್ಸಸ್ ಮಾಡಿಕೊಂಡು ಬರುತ್ತೇವೆ.
ಶಾಬಾಷ್ ಮಲ್ಲ, ಶಾಬಾಷ್. ನಿಮ್ಮಂತ ನಿಯತ್ತಿನ ಬಲಗೈ ಬಂಟರು ಈ ಅಗ್ನಿದೇವನ ಗುಂಪಿನಲ್ಲಿದ್ದರೆ ಚುಕ್ಕಿಯನ್ನೇ ಚದುರಿಸಿ ತೇಜ ಪುಂಜವನ್ನೇ ಆರಿಸಿ ಅರಿದೊತ್ತಿಗೆ ಹಾಕುವೆ ನಮಗೆದುರಾದ ವೈರಿಗಳ ಶಿರವನ್ನು. ಒಂದು ವೇಳೆ ಯಾವನಾದರೂ ಕೆಟ್ಟವನೆಂದು ದಿಕ್ಕು ತಪ್ಪಿಸಿ ಬದುಕಲು ಪ್ರಯತ್ನ ಪಟ್ಟರೆ ಅವರನ್ನು ಉರಿಯುವ ಸೂರ್ಯನಾಗಿ ಉಗಿದು ಹಾಕುತ್ತೇನೆ.
ದಣಿ, ಈ ಕಲ್ಲ ಮಲ್ಲ ಎಂಬ ಅವಳಿ ಸೋದರ ನಿಮ್ಮ ಜೊತೆ ಇರುವಾಗ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೆ ನಮ್ಮ ಪ್ರಾಣವನ್ನು ಲೆಕ್ಕಿಸದೆ ಹೋರಾಡಿ ಗೆಲ್ಲುತ್ತೇವೆ.
ಮೆಚ್ಚಿದೆ ಕಲ್ಲ, ಮೆಚ್ಚಿದೆ ನಿನ್ನ ಎದೆಗಾರಿಕೆ ಗಂಡು ಮಾತಿಗೆ. ಲೇ ಮಕ್ಕಳ್ರ್ಯಾ, ಇನ್ನು ಮುಂದೆ ನೀವು ಆತಳ ವಿತಳ ಪಾತಾಳದಲ್ಲಿ ಅಡಗಿದ್ದರು ನಿಮ್ಮನ್ನು ಹುಡುಕಿ ಹೊರ ತೆಗೆದು ನಿಮ್ಮ ಒಂದೊಂದು ಅಂಗಾಂಗಗಳನ್ನು ವಿಂಗಡಿಸಿ ನರಕದ ನಾಯಿಗಳಿಗೆ ಹಾಕದಿದ್ದರೆ ನನ್ನ ಹೆಸರು ಆದಿಶಕ್ತಿ ಅವತಾರದ ಅಗ್ನಿದೇವನೇ ಅಲ್ಲ. ಏಯ್
ಬಂದ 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 ಸೊಡ್ಡುಗುಂಡು, ಬಂದ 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 ಬೆಂಕಿ ಚೆಂಡು, ಬಂದ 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 ಸೊಡ್ಡುಗುಂಡು.
ನಮಸ್ಕಾರ ರೇ ಕಾಡಿನ ದಣಿಗಳಿಗೆ.
ಲೇಖಲ ಮಲ್ಲ, ನನ್ನ ಅಪ್ಪಣೆ ಇಲ್ಲದೆ ಈ ಕಾಡಿನಲ್ಲಿ ಕಾಲಿಟ್ಟ ಯಾರೋ ಈ ನರಕುರಿಗಳು.
ಏ, ಯಾರು ನೀವು? ನಮ್ಮ ದಣೆ ಅಗ್ನಿಯ ಅಪ್ಪಣೆ ಇಲ್ಲದೆ ಆಟಕ್ಕೆ ಬರಲು ಎಷ್ಟು ಧೈರ್ಯ ನಿಮಗೆ? ಸುಮ್ಮನೆ ಇಲ್ಲಿಂದ ಹೋಗುತ್ತೀರೋ ಇಲ್ಲ ಸಾಯ್ತೀರೋ?
ತಮ್ಮ, ನಾವು ಸಾಯಕ್ ಬಂದಿಲ್ಲ ಲೇ ಯಪ್ಪ. ನಿಮ್ಮ ಅಗ್ನಿ ದೇವನ ಕಡೆ ಒಂದು ನಮಗೊಂದು ಸಹಾಯ ಬೇಕಾಗಿತ್ತಪ್ಪ, ಅದಕ್ಕೆ ಬಂದಿವಿ ಲೇ ತಮ್ಮ, ಅದಕ್ಕೆ ಬಂದಿವಿ.
ಏ ಮಿಸ್ಟರ್, ಸಹಾಯ ಸಹಕಾರವಿರಲಿ, ಮೊದಲು ನೀವ್ಯಾರೆಂದು ಬೊಗಳಿ.
ಎತ್ ಬಡ್ರಿಯಪ್ಪ ನಿಮ್ಮ
ಇರದಿದ್ದರೆ ನಿಮ್ಮನ್ನು ಶೂಟ್ ಮಾಡಿ ಬಿಸಾಡ್ತೇನೆ.
ಎತ್ ಬಡ್ರೆ ನಿಮ್ಮ ಪಿಸ್ತೂಲು ದಣರ, ಎತ್ ಬಡ್ರೆ ನಿಮ್ಮ ಪಿಸ್ತೂಲು ಕೆಳಗಿಳಿಸ್ರಿ ಅಪ್ಪ.
ನಮ್ಮ ಊರಿನ ಹಿರೇ ದೇಸಾಯಿ ಗೌಡ್ರು ಅಂತವ್ರು. ದೇಸಾಯಿ ಗೌಡ್ರ ನಳಿಯನಾದ ಸೂರ್ಯಂದ್ರ ಪಾಟೀಲ್ ಅಂತ ಇವ್ರು. ಮತ್ತ ನಾನು ಗುಮಸ್ತ ಬೆಂಕಿ ಬಬಲಾದಿ ಅಂತ ನೋಡಪ್ಪ ನನಗ.
ಬಬಲಾದಿ, ಗುಂಪು ಕಟ್ಟಿಕೊಂಡು ಯುದ್ಧಕ್ಕೆ ಸಿದ್ಧರಾಗಿ ಬಂದಂತೆ ಈ ಸಿಂಹದ ಮರಿ ಅಗ್ನಿದೇವನ ದೊಡ್ಡಿಗೆ ಬಂದು ದೊಡ್ಡಸ್ತಿಗೆ ಮಾತನಾಡಬೇಡ ಬಬಲಾದಿ. ಈ ಕಾಡಿನ ರಾಜನೆನಿಸಿಕೊಂಡಿರುವ ಈ ಸಿಂಹದ ಗುಹೆಗೆ ಬಂದ ಕಾರಣ
ನೋಡು ಅಗ್ನಿದೇವ, ನೀವು ನಮ್ಮ ಜೊತೆ ಶಾಮೀಲಾಗಿ ಕೈ ಜೋಡಿಸಿದರೆ ಹಣದ ಹೊಳೆಯನ್ನೇ ಹರಿಸಿ ಹೊನ್ನಿನ ಅರಮನೆ ಕಟ್ಟಿಸಿ ಸಂಪತ್ತಿನ ಸಾಮ್ರಾಜ್ಯವನ್ನು ಕಟ್ಟಬಹುದು ನಾವಿಬ್ಬರು ಈ ಜಗದೊಳಗೆ.
ನೋಡು ಗೌಡ, ಹಣ ಅಂತಸ್ತಿನ ಆಸೆ ನನಗಿದ್ದಿದ್ದರೆ ಆ ಗುಡ್ಡದ ಹತ್ತಿರಕ್ಕೆ ಹಣ ಗಳಿಸಿ ಕುಬೇರನಾಗಿ ಮೆರೆಯುತ್ತಿದ್ದೆ. ಬಟ್ ನನ್ನ ಗುರಿ ಬೇರೆನೇ ಇದೆ. ನನ್ನಿಂದ ಏನಾಗಬೇಕು ನೇರವಾಗಿ ಕೇಳಿ.
ಲೇ ಅಗ್ನಿದೇವ, ನಮ್ಮ ಒಂದು ಪ್ರತಿಯೊಂದು ಕೆಲಸಕ್ಕೆ ನರನಾಗರನಾಗಿ ಅಡ್ಡ ಸಾಗಿ ಬರುತ್ತಿರುವ ಒಬ್ಬ ಬಡ ಬಿಕಾರಿ ಕೊಲೆಯೇ ನೀನು ಮಾಡಬೇಕು.
ಆದ್ದರಿಂದ ಈ ಅಗ್ನಿದೇವನಿಗೆ ಸಿಗುವ ಲಾಭ?
ನೀನು ನನ್ನ ಕೆಲಸ ಮಾಡಿ ಮುಗಿಸಿಕೊಡು, ನಂತರ ನಿನಗೇನು ಬೇಕು ಕೇಳು, ನಾನು ಕೊಡುತ್ತೇನೆ.
ಆಯ್ತು, ಕೆಲಸ ಮುಗಿದ ನಂತರ ಕೇಳಿ ಪಡೆಯುತ್ತೇನೆ. ನಾನು ಕೊಲೆ ಮಾಡಬೇಕಾದ ವ್ಯಕ್ತಿಯ ಬಯೋಡೇಟ ಹಿಂದೆ ಕೊಟ್ಟರೆ ನಾಳೆ ಸೂರ್ಯೋದಯವಾಗಿ ಸೂರ್ಯಾಸ್ತವಾಗುವುದರೊಳಗಾಗಿ ನಿಮಗೆದುರಾದ ವೈರಿಯ ಹಣ ಗಗನದಲ್ಲಿ ಹರಡ್ತದೆ. ಕಮಾನ್ ಟೆಲ್ ಮೀ ಅವನ ಹೆಸರನ್ನ.
ಅವನ ಹೆಸರು ಜಮದಗ್ನಿ ಅಂತ ನೋಡ್ರಿ ಅಪ್ಪ. ಅವನ್ನ ಮುಗಿಸಿದ್ರ ನಿಮಗ ದಾರಿ ಕುಲ್ಲ ಕುಲ್ಲ ಆಗ್ತಿತ್ರು ಯಪ್ಪ.
ಜಮದಗ್ನಿ. ಆಯ್ತು, ಈ ಕೆಲಸವನ್ನು ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗಾಗಿ ಮಾಡಿ ಮುಗಿಸುತ್ತೇನೆ. ನೀವಿನ್ನು ಹೊರಡಬಹುದು.
ಅಗ್ನಿದೇವ, ಹಾಗಾದರೆ ನಾವಿನ್ನು ಬರುತ್ತೇವೆ.
ದೇಸಾಯಿ ಗೌಡ, ಏಯ್ ಹೋಗು ಹೋಗು ಗೌಡ ಹೋಗು. ನಿನಗೇನು ತಿಳಿಯುತ್ತದೆ ಈ ಅಗ್ನಿದೇವನ ಬೇಟೆಯಾಡುವ ಬೇಟೆ ಯಾರೆಂದು?
ನಿನಗೆ ಸಹಾಯ ಮಾಡಿದಂತೆ ನಟಿಸಿ ಈ ಕಾಡು ಬಿಟ್ಟು ನಾಡಿಗೆ ಪ್ರವೇಶಿಸಿ ನಿನ್ನ ಸ್ನೇಹ ಬೆಳೆಸಿ ನಿನ್ನೊಂದಿಗೆ ಇದ್ದು ನನ್ನ ಮಾತಾಪಿತರನ್ನು ಕೊಂದ ಆ ಕೊಬ್ಬಿದ ಕುನ್ನಿಗಳನ್ನು ಎದ್ದಿ ಹಾಕಿದಾಗಲೇ ನನ್ನ ಸೇಡಿನ ಕೆಂಡ ನಂದುತ್ತದೆ. ಲೇ ಕಲಾ ಮಲ್ಲ, ನಾನು ಯಾಕೆ ಈ ಡೀಲಿಗೆ ಒಪ್ಪಿಕೊಂಡೆ ಗೊತ್ತಾ?
ಗೊತ್ತಾಗಲಿಲ್ಲ, ನೀವೇ ಹೇಳಿದಣಿ.
ಆ ದೇಸಾಯಿ ಗೌಡನನ್ನು ನೋಡಿದರೆ ಆ ದೇಸಾಯಿ ಗೌಡನ ಗುಂಪೇ ನನ್ನ ಮನೆ ಸ್ಮಸಣ ಮಾಡಿ ನನ್ನ ತಂದೆ ತಾಯಿ ಕೊಲೆ ಕಾರಣವಾಗಿರಬಹುದೆಂದು ನನ್ನ ಮನದಲ್ಲಿ ಮೂಡಿದ ಭಾವನೆ ಮಾತಿಗೆ ಕೆಲಸಕ್ಕೆ ಒಪ್ಪಿಕೊಂಡೆ. ಆದರೆ ಒಂದು ಮಾತು ಮಾತ್ರ ಸತ್ಯ.
ಅದ್ಯಾವ ಸತ್ತ ದಣಿ?
ಈ ಅಗ್ನಿದೇವನ ಅಂತರಾಳದ ಅನಿಸಿಕೆಯ ಪ್ರಕಾರ ಆ ದೇಸಾಯಿ ಗೌಡನೇ ಆಗಿರ್ಲಿ, ದೊಡ್ಡ ಗವರ್ನರೇ ಆಗಿರ್ಲಿ, ಒಟ್ಟಿನಲ್ಲಿ ಈ ಭೂಗತ ಲೋಕದಲ್ಲಿ ಯಾವನೇ ಆಗಿರ್ಲಿ ಅವನನ್ನು ಈ ಭೂತಾಯಿಯ ಮಡಿಲಿನಿಂದ ಈ ಯಮನ ಮಡಿಲಿಗೆ ಪಾರ್ಸಲ್ ಮಾಡುವುದೇ ಛಲ ಸಾಧಿಸಿದ ಚತುರನಾದ ಈ ಅಗ್ನಿದೇವನ ಬಲವಾದ ಗುರಿ. ಕಲಾ ಮಲ್ಲ,
ಅಪ್ಪಣೆ ದಣಿ.
ನಡೆಯಿರಿ, ಹಿಂದೆ ಪ್ರಯಾಣ ಬೆಳೆಸೋಣ. ದಂಡು ದರ್ಬಾರದ ಹುಲಿಗಳಾಗಿ ಧರೆಯಲ್ಲಿ ಮೆರೆತಿರುವ ಸೊಕ್ಕಿನ ಶ್ರೀಮಂತರ ಸೊಕ್ಕನ್ನು ಅಡಗಿಸಲು ದರ್ಪ ಮೆಟ್ಟಿದ ಸರ್ಪಗಳಾಗಿ ಬನ್ನಿ ಹೋಗೋಣ.